ನಮ್ಮ ಪ್ರೀತಿಯ ಹುಚ್ಚೀರಪ್ಪ ಈಟಿ ಮಾಡುವಂಥ ನಮಸ್ಕಾರಗಳು. ಇವತ್ತೊಂದು ದಿವಸ ಕುಮಾರಿ ರೇಣುಕಾ ರಾಮಣ್ಣವರ ಸಹೋದರಿ ಒಂದು ಅದ್ಭುತವಾದಂಥ ಕವಿತೆಯನ್ನು ರಚಿಸಿದ್ದಾರೆ. ಅವರ ಒಂದು ಕವಿತೆ ವಾಚನ ಮಾಡೋದ್ರ ಜೊತೆಗೆ ಆ ಒಂದು ಪ್ರತಿಭೆಯನ್ನ ಪ್ರೋತ್ಸಾಹಿಸುವಂಥ ಕೆಲಸವನ್ನ ಈ ಒಂದು ಕವನ ವಾಚನದ ಮೂಲಕವಾಗಿ ಮಾಡ್ತಾ ಇದ್ದೇವೆ. ಸಹೋದರಿ ರೇಣುಕಾ ರಾಮಣ್ಣವರು ರಚಿಸಿದ ಕವನದ ಒಂದು ಶೀರ್ಷಿಕೆ ಬಂದು ಮಾನದ ಹಿಂದೆ ಸ್ವಾಭಿಮಾನ. ಮಾನದ ಹಿಂದೆ ಸ್ವಾಭಿಮಾನ. ಕಂಡ ಕಂಡಲ್ಲಿ ಮಾಡಬೇಡ ನೀ ಅವಮಾನ. ಕಂಡ ಕಂಡಲ್ಲಿ ಮಾಡಬೇಡ ನೀ ಅವಮಾನ. ಎಲ್ಲರಿಗೂ ಇರುವುದು, ಎಲ್ಲರಿಗೂ ಇರುವುದು ಅದರೊಳಗೆ ಸ್ವಾಭಿಮಾನ. ಎಲ್ಲರಿಗೂ ಇರುವುದು ಅದರೊಳಗೆ ಸ್ವಾಭಿಮಾನ. ಕಳೆದು ಬಿಡಬೇಡ ಮಾನ, ಕಳೆದು ಬಿಡಬೇಡ ಮಾನ. ಅವಕಾಶ ಸಿಕ್ಕಾಗ ಕಲಿತು ಬಿಡು ಸಂಸ್ಕಾರ. ಅವಕಾಶ ಸಿಕ್ಕಾಗ ಕಲಿತು ಬಿಡು ಸಂಸ್ಕಾರ. ಆಗ ನಿನಗೆ ಸತ್ಕಾರ, ಆಗ ನಿನಗೆ ಸತ್ಕಾರ ಅನ್ನುವಂಥ ಸುಂದರವಾದ ಕವಿತೆಯನ್ನ ಕುಮಾರಿ ರೇಣುಕಾ ರಾಮಣ್ಣವರ ಸಹೋದರಿ ರಚಿಸಿದ್ದಾರೆ. ಅವರಿಗೆ ಈ ಒಂದು ಕವನದ ಮುಖಾಂತರವಾಗಿ ಪ್ರೋತ್ಸಾಹವನ್ನು ನೀಡುತ್ತಾ ಅವರನ್ನ ಮತ್ತೊಂದಿಷ್ಟು ಮತ್ತೊಂದಿಷ್ಟು ಕವಿತೆಗಳ ರಚಿಸುವ ಕೌಶಲ್ಯ ಬೆಳೆಸಿಕೊಳ್ಳಲಿ ಅಂತ ಹಾರೈಸಿ ಈ ಒಂದು ಕವನ ವಾಚನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.